Those are living in Bangalore, not for you.
Ah, if you are living in, if you are working in, if you are living in, you have to learn.
You yeah, that's it, that's it.
Correct.
ಇದೆ ನೋಡಿ.
ನಾವು ಬರ್ತೀವಾ?
ಹಾಂ, ನೀವು ಬರ್ತಾ ಇದ್ದೀರಿ. ನಿಮ್ಮ ಹೆಸರು?
ನರಸಿಂಹ.
ನರಸಿಂಹನಾ? ಸ್ವಲ್ಪ ಹಿಡ್ಕೋಣ ಇದನ್ನ. Okay, so you text me in Instagram. Right ನಾವು ನಾನು ಕಲಾಸಿಪಾಳ್ಯದಲ್ಲಿದ್ದೀನಿ.
ಹೌದಾ?
ಓ ಸೂಪರ್, ನೀವು ಕನ್ನಡ ಮಾತಾಡ್ತೀರಾ?
ಹೌದು, ಬೆಂಗಳೂರು ನಾವು.
ಬೆಂಗಳೂರು ನಿಮ್ಮದು? ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ ನನ್ನ ನೈಟ್ ವ್ಲಾಗ್ಸ್ಗೆ. ಇವಾಗ ಹತ್ತು ಗಂಟೆ ಎರಡು ನಿಮಿಷ ಆಗಿದೆ. ಸೊ ಆಲ್ರೆಡಿ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಆರು ಗಂಟೆವರೆಗೂ ಆನ್ಲೈನಲ್ಲಿ ಇರಬೇಕು. ಸೊ ರೈಡ್ ತೊಗೊಳ್ಳೇಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಮಳೆ ಬಂದರೆ ಮೂಡೇ ಚೇಂಜ್ ಆಗಿಬಿಡುತ್ತೆ ನಂದು. ನೋಡೋಣ, ಇವತ್ತು ಫುಲ್ಲು ನೈಟ್ ಮಾಡೋಣ ಅಂದ್ಕೊಂಡಿದ್ದೀನಿ, ಮಳೆ ಬರಬಾರ್ದು. ಇವತ್ತಿನ ಫಸ್ಟ್ ಕಸ್ಟಮರ್ ಇವರೇ. Hello Raju.
My best friends are from here only.
Nice. So ಅವರು ಕನ್ನಡ ಹೇಳ್ಕೊಡ್ತಾರಾ?
Uh-huh.
ಅರ್ಥ ಆಗ್ ಸೊ ನೀವು ಅರ್ಥ, ಇವಾಗ ನಾನು ಮಾತಾಡೋದೆಲ್ಲ ಅರ್ಥ ಆಗ್ತಾ ಇದೆಯಾ?
I can understand. Yeah, I can understand. But speaking, you know, like I, I will pick some few important words and all, and that's what I try to communicate or understand it.
Okay Okay, ಬರ್ತಾ ಇದೆಯಾ?
ಚೆನ್ನಾಗಿದ್ಯಾ? Yeah, like
ಚೆನ್ನಾಗಿದೆಯಾ? ಎಲ್ಲಿ ಹೋಗ್ತಾ ಇದೆಯಾ? ಬಾ, ಇವತ್ತು ಕೋರ್ಮಂಗ್ಲಾಗ ಹೋಗೋಣ, ಪಾರ್ಟಿ ಮಾಡೋಣ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ, ಆಗಲ್ಲ.
ಏನಾಯ್ತು?
ಹೋಗೋಣ, like ಹೋಗೋಣ is one more.
ಹಾಂ,
My friend will always say, ಹೋಗೋಣ, ಟೀ ಹೋಗೋಣ.
ಓ ನಡಿ ಹೋಗೋಣ. ಮ ಟೀ ಕುಡಿತೀಯಾ? ಮೈಸೂರು ಹೋಗೋಣ,
ಹಾ
ಆ ಥರ. ಸೊ ಮಾತಾಡ್ತಾ ಇದ್ರೆ ಬರುತ್ತೆ ಅಲ್ವಾ?
ಹಾ ಹಾ ಹಾ
ಸೊ ಆ್ಯಂಡ್ ಈವೇನು ಕನ್ನಡ ಕಲ್ತ್ರೆ ನಿಮಗೆ ಸೊ ಈಸಿ ಆಗುತ್ತೆ ಲೋಕಲ್ ಜೊತೆ ಡೀಲ್ ಮಾಡೋಕ್ಕೆ.
ಹಾ ಹಾ.
ಆ್ಯಂಡ್ ನಮಗೆ ಇಲ್ಲಿ ಖುಷಿ ಆಗುತ್ತೆ ನೀವು ಕನ್ನಡದಲ್ಲಿ ಮಾತಾಡಿದ್ರೆ ಅಲ್ವಾ?
Yes, yes. I, I, I agree on that point. You know, like if you have to uh, like bargain or with the local people, it is easy. Yeah, it's a skill only.
Definitely.
ಎಷ್ಟಣ್ಣ?
ನಾಲ್ಕು ಲೀಟ್ರ್ ಹಾಕೋಣ. ಎಷ್ಟಣ್ಣ ಏಜ್ ನಿನಗೆ?
ಹಾಂ, ಹದ್ ಹದಿನೆಂಟು ಈಗ ಸ್ಟಾರ್ಟಿಂಗ.
ಏಜ್ ಎಷ್ಟಣ್ಣ ನಿನಗೆ? ಸ್ಟಾರ್ಟಿಂಗಾ?
ಹ್ಞೂ,
ಹದಿನೆಂಟಿಗೆ ಕೊಟ್ಬಿಟ್ರ ನಿಂಗೆ ಜಾಬು?
ಕಾಲೇಜ್ ಹಂಗೆ ಸ್ಟಾರ್ಟ್ ಆಗಿ ಬಂದೆ.
ಕಾಲೇಜ್ ಯಾವ ಊರು ನಿಮ್ಮದು?
ನಿಮ್ಗೆ ಯಾಕೆ ಬೇಕದು?
ದುರ್ಗ.
ಓ ಗುಡ್ ಗುಡ್. ಎಷ್ಟು ಎಷ್ಟು ತಿಂಗಳಾಯ್ತು ಬೆಂಗಳೂರಿಗೆ ಬಂದು?
ಈಗ ಈಗ ಬಂದು
ತಡಿ ತಡಿ, ಆರಾಮ್ಸೆ ಹೋಗ್ಲಿ.
ಅಷ್ಟೇ ಅಣ್ಣ.
ನೀ ಹರಿಯಾಣ ಎಂದ್ ಹುಡ್ತಾನ ನಿನ್ ಚಪ್ಲಾಕ.
ಜಸ್ಟ್ ಆಮೇಲೆ
ಇನ್ಸ್ಟಾಗ್ರಾಮಲ್ಲಿ ಇಲ್ಲ ಅಣ್ಣ.
ಶ ಇದು ನೋಡಿ ಇನ್ಸ್ಟಾಗ್ರಾಮಲ್ಲಿ ಶಿವರಾಜ್ ಕುರೇರ ಅಂತ ಐತೆ. ಚೈನ್ ಲೂಬ್ ಹಾಕಿಲ್ಲ, ಲೂಬ್ ಹಾಕು. ಇದೆ ನೋಡಿ.
ನಾವು ಬರ್ತೀವಾ?
ಹಾಂ, ನೀವು ಬರ್ತಾ ಇದ್ದೀರಿ. ನಿಮ್ಮ ಹೆಸರು?
ನರಸಿಂಹ.
ನರಸಿಂಹನಾ? ಸ್ವಲ್ಪ ಹಿಡ್ಕೋಣ ಇದನ್ನ. ಸ್ವಲ್ಪ ಚೈನ್ ಲೂಬ್ ಹಾಕ್ತೀಯಾ? ನಾನು ಹಿಡ್ಕೊತೀನಿ ಗಾಡಿ.
ಇವ್ರಿಗೆ ಗಾಡಿ ಎತ್ತಕ್ಕೆ ಬರಲ್ಲ, ಅದಕ್ಕೆ ನಾನು ಅವ್ರ ಕೈಲೇ ಹಾಕ್ಸ್ತೇವೆ. ಹಾಂ, Kannada, I'll give you book,
Sure, sure. You can give it to me. Only thing is,
but you should not waste. I brought that book.
so so yeah, one thing. So I am actually going out of India next week.
ಹಾಂ ಹಾಂ When you will come back?
I'm heading to Mexico after two years.
Two years.
Yeah. So I have the app actually.
Okay.
So better you give it to someone who is staying here only. Okay.
Oh, that's nice, that's I ಹಾಂ, learn Kannada.
This one Learn Kannada app.
Okay okay, nice nice to meet you.
Okay, it was uh, nice meeting you. Nice ride. Chalo, I have subscribed your channel.
Okay, ಕ Shivraj, Kannada ಹಂಗೆ ಟ್ರೈ ಟು ಮಾತಾಡಿ.
Keep posting the videos. Okay, sure, sure.
ಅವ್ರಿಗೆ ಕೊಟ್ಬಿಡ್ತೀನಿ. So this is a book. Okay, so you text me in Instagram, so I will give you one day one ride free as well.
ಮೂವತ್ತು ದಿನದಲ್ಲಿ ಕನ್ನಡ ಕಲೀರಿ ಈ ಬುಕ್ನ ಇವ್ರಿಗೆ ಕೊಡ್ತಾ ಇದ್ದೀನಿ. ಇವರು ತುಂಬ ಇಂಟ್ರೆಸ್ಟೆಡ್ ಆಗಿದ್ದರು, ಸೊ ಕಲಿಬೇಕಂತ ಆಸಕ್ತಿ ಇದೆ, ಅದಕ್ಕೆ ಕೊಡ್ತಾ ಇದ್ದೀನಿ. ಕಲ್ತಾದ್ಮೇಲೆ ಒಂದು ಸರಿ ಮೀಟಾಗಿ ಹೇ ಎಷ್ಟರ ಮಟ್ಟಿಗೆ ಕಲ್ತಿದ್ದಾರೆ ಅಂತ ನೋಡೋಣ. ಆವಾಗ ಸಾಧ್ಯ ಆದರೆ ಒಂದು ಮಿನಿ ವ್ಲಾಗ್ ಕೂಡ ಮಾಡ್ತೀನಿ.
ಅಲ್ವಾ? ಕನ್ನಡ ಮಾತಾಡಬೇಕು ಸ್ವಲ್ಪ ಎಲ್ರಿಗೂ. ನೀವು ಹೇಳಿ ಹೇಳಿ, ಇಲ್ಲಿ ಕ್ಯಾಮ್ರಾ ಇದೆ, ಎಲ್ಲರೂ ಕನ್ನಡ ಕಲೀರಿ.
ಹಾಂ ಹೇಳಿ. ಎಲ್ರು ಕನ್ನಡ ಕಲೀರಿ.
ನನಗೂ ಬರುತ್ತೆ, ಬರುತ್ತೆ ತಾನೇ ನಿಮಗೆ?
ನಾನು ಬರುತ್ತೆ, ಸ್ವಲ್ಪ ಸ್ವಲ್ಪ ಬರುತ್ತೆ ನಾನು.
ಎಲ್ಲರೂ ಕಲಿಬೇಕಲ್ವಾ?
ಓಕೆ ಅಣ್ಣ, thank you thank you.
ಹಾಂ, ಪ್ರ ಅಲ್ವಾ? ನಾನು ಹೇಳಿದ್ ಸರಿ, ನಾ ಮಾತಾಡ್ಕೊಂಬಂದಿದ್ದು ಸರಿ ತಾನೇ?
ಹಾಂ ಸರಿ ಸರಿ ಅಣ್ಣ, ಚೆನ್ನಾಗಿದೆಯಾ?
ಚೆನ್ನಾಗಿದೆಯಾ? ಊಟ ಆಯ್ತಾ ನಿಮ್ಮದು?
ಅಣ್ಣ ಮಾಡಬೇಕು ಅಣ್ಣ.
ನೋಡಿ, ನಮಗೆ ಖುಷಿ ಕ್ಯೂ ಆರು. ನೀವು ಕನ್ನಡ ಕಲ್ತಿದ್ರ, ಮಾತಾಡಿದ್ರೆ. ನೋಡಿ, ಇವಾಗ ನಾವು ನಿಮ್ಮ ನಿಮ್ಮ ಭಾಷೆ ಬಗ್ಗೆ, ನಿಮ್ಮ ಊರ ಬಗ್ಗೆ ಎಲ್ಲ ಮಾತಾಡಿದ್ವಲ್ವಾ? ಸೊ ಅದು ಅದು ಆ ಥರ ಒಂದು ಬಾಂಡಿಂಗ್ ಬರುತ್ತೆ ನಮಗೂ.
A few moments later.
ಹಾಗೆ eight one double four. Kannada ಬರುತ್ತಾ?
ಹಾಂ, ಸ್ವಲ್ಪ ಬರ್
ಯಾವ ಊರು ನಿಮ್ಮದು?
ಹಾಂ, ಕರ್ನಾಟಕ.
ತಮಿಳ್ನಾಡ. ಎಷ್ಟು ವರ್ಷ ಆಯಿತು ಬೆಂಗಳೂರಲ್ಲಿ ಇರೋಕ್ಕೆ? ತ್ರೀ ಮಂತ್ಸಿಂದ ಇದ್ದೀರಾ ಅಲ್ವಾ?
ತ್ರೀ ಮಂತ್ಸ್ ಅದು.
ಸೊ ಅವರ ರಿಲೇಟಿವ್ಸ್ ಎಲ್ಲ ಇಲ್ಲೇ ಸೆಟ್ಲ್ ಆಗಿದ್ದಾರೆ ಇಪ್ಪತ್ತು ಮೂವತ್ತು ವರ್ಷದಿಂದ. ಅವ್ರಿಗೆ ಕನ್ನಡ ಬರುತ್ತೆ. ಸೊ ಇವರು ತ್ರೀ ಮಂತ್ಸ್ ಒಳಗಡೆನೆ ಕನ್ನಡ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಆಂಟಿ ಮನೆಗೆಲ್ಲ ಬರಬೇಕಾದ್ರೆ ಚಿಕ್ಕ ವಯಸ್ಸಿಂದ ಕನ್ನಡ ಕಲ್ತಿದ್ದಾರೆ. ಈ ಥರದವ್ರು ಸಿಕ್ಕಾಗ ನಮ್ಗೆ ತುಂಬ ಖುಷಿ ಆಗುತ್ತೆ. ಮತ್ತು ನೀವು ಇನ್ನೂ ನಿಮ್ಮ ಫ್ರೆಂಡ್ಸ್ ಜೊತೆ ಅವ್ರ ಜೊತೆನೂ ಕನ್ನಡ ಮಾತಾಡಿ.
ಓಕೆ ಬ್ರೋ, ಆಫೀಸಲ್ಲಿ ಮಾತಾಡ್ತಾ ಇದ್ದೀನಿ. ಹಾಂ.
ಮಾತಾಡ್ತಾ ಇದ್ದೀರಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾವು ಫಸ್ಟು ಕನ್ನಡ ಮಾತಾಡಿದ್ರೆ ಅವರು ಮಾತಾಡ್ತಾರೆ, ಬಟ್ ಎಷ್ಟೋ ಜನ ಕನ್ನಡ ಮಾತಾಡೋದಿಲ್ಲ. ನಮ್ಮ ಕನ್ನಡದವರೇ ಫಸ್ಟು ಹಿಂದಿಯಲ್ಲಿ ಅಥವಾ ಅವರು ಬೇರೆ ಭಾಷೆಯಲ್ಲಿ ಮಾತಾಡ್ತಾರೆ ಅಲ್ವಾ?
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
Hindi.
ಹಿಂದಿನ ಅಷ್ಟು. ನೀವು ನಿಮಗೆ ನೀವು ಮಾತಾಡ್ತೀರಲ್ವಾ? ನಿಮಗೂ ಕನ್ನಡ ಬರಲ್ವಾ? ಎಷ್ಟು ವರ್ಷ ಆಯಿತು ಬೆಂಗಳೂರಲ್ಲಿ ಇರೋಕ್ಕೆ?
ಸ್ವಲ್ಪ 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 ಸ್ವಲ್ಪ
Those are non Kannadigas, I'm I'm requesting them to learn Kannada. So that's my motto.
Oh, I am ex-serviceman. I'm serviceman. Yearly now ex-serviceman. I am going every state, every time, every state.
So no, not for you.
Whenever, whenever I go, wherever I go, suppose twenty-three states are there. How I can learn that language? So I, I for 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 being for being or one day I came here.
Okay, I'm saying
How I can learn for one day?
okay. Okay, I think okay.
It's not not possible.
I
Na? If you come to Tamil Nadu, you can learn. If you, come, you go to Bengal, you can learn the language. You are going to just one day to visit.
okay.
That's not that the right is there.
What I'm saying.
Na?
Sit, sit.
Wow, that's
So I'm not saying on you, I'm saying for those who are living in Bangalore, not for you.
Ah, uh, if you are living in, if you are working in, if you are living in, you have to learn.
You, yeah, that's it, that's it.
Correct.
Yeah, I, I think you are in mi- military, armed forces.
Ah, military. Ah, I'm ex-serviceman.
Okay, nice. Thank you, sir. I have huge respect on you.
Oh, it's okay. Because I have some in India.
Yeah, I love uh, Indian Army.
Hey,
Time ಇವಾಗ ಎರಡು ಗಂಟೆ ಏಳು ನಿಮಿಷ. ವಿದ್ಯಾರಣ್ಯಪುರದಲ್ಲಿದ್ದೀನಿ. ಸೊ ಲೈಟ್ ನೈಟ್ ಲೈಫು ಎಷ್ಟು ನಿಶ್ಶಬ್ದವಾಗಿದೆ. ಡೇಕ್ಕಿಂತ ನೈಟಲ್ಲೇ ನೆಮ್ಮದಿ ಇದೆ. ಇಲ್ಲಿ ಸೌಂಡ್ ಪೊಲ್ಯೂಷನ್ ಇಲ್ಲ, ಟ್ರಾಫಿಕ್ ಇಲ್ಲ. ಸೊ ನೈಟೆಲ್ಲ ಎದ್ದಿರಬೇಕು, ಡೇ ಎಲ್ಲ ಮಲ್ಕೋಬೇಕಂತ ಅನಿಸ್ತಿದೆ ನನಗೆ.
ನಮಗೆಲ್ಲ ಗೊತ್ತಾಗೋಯ್ತು.
A few moments later.
Kannada ಬರುತ್ತಲ್ವಾ ನಿಮಗೆ? ಸ್ವಲ್ಪ ಸ್ವಲ್ಪ. ಆ್ಯಕ್ಚುಲಿ ಅಯ್ಯೋ ಶಟ್ ಇರ್ತಾರೆ ಅಲ್ವಾ?
ಏನು?
ನಾವು ವ್ಲಾಗ್ ಮಾಡ್ತಾ ಇದ್ದೆ.
ಹೌದಾ?
ಓ ಸೂಪರ್, ನೀವು ಕನ್ನಡ ಮಾತಾಡ್ತೀರಾ?
ಹೌದು, ಬೆಂಗಳೂರು ನಾವು. ಹೌದು, ಇಂದಿರಾನಗರ.
ಬೆಂಗಳೂರ ನಿಮ್ಮದು? ಇಂದಿರಾನಗರ ನಮ್ಮದು ಅಲ್ಲೇನೆ.
ಹೌದಾ?
ಹಾಂ ಹಾಂ ಕೂತ್ಕೊಳ್ಳಿ.
ಓಕೆ ಓಕೆ, ಬಾಯ್.
ಇವ್ರಿಗೆ ಕನ್ನಡ ಬರುತ್ತಾ?
ಇಲ್ಲ.
ಸ್ವಲ್ಪ ಸ್ವಲ್ಪ. ಸೊ ಯಲಹಂಕದಿಂದ ಡೈರೆಕ್ಟಾಗಿ ನ್ಯಾಷನಲ್ ಕಾಲೇಜ್ ಹತ್ರ ಬಂದಿರೋದ. ಇಲ್ಲಿ ಕಾಫಿ ಅಥವಾ ಟೀ ಕುಡ್ಕೊಂಡು ಹೋಗೋಣ. ಟೀಮ್ ಇವಾಗ ಮೂರು ಗಂಟೆ ಐವತ್ತೇಳು ನಿಮಿಷ. ಲೈಟಾಗಿ ನಿದ್ದೆ ಬರ್ತಾ ಇದೆ. ಎಷ್ಟು ಪ್ರಶಾಂತವಾಗಿದೆ ನೋಡಿ. ನಾಲ್ಕು ಗಂಟೆಗೆ, ಆರು ಗಂಟೆ ಆದಮೇಲೆ ಇರುತ್ತೆ ಇವಾಗ. ಇವಾಗ ಟೈಮು ನಾಲ್ಕು ಗಂಟೆ ಐದು ನಿಮಿಷ ಆಗಿದೆ. ರೈಟ್ ನಾವು ನಾನು ಕಲಾಸಿಪಾಳ್ಯದಲ್ಲಿದ್ದೀನಿ.
ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ ಅಂತ ಹೇಳಿದ್ರ, ನೈಸ್. ಇವರಿಗೆ ಕೊಟ್ಬೇಡ ಅಂತ. ಎಷ್ಟು ವರ್ಷ ಆಯಿತು ಬೆಂಗಳೂರಲ್ಲಿ ಇರಕ್ಕೆ ನೀವು?
ಹಾಂ ಹಾಂ
ಎಷ್ಟು ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀರಾ?
One year.
One year. ನಿಮ್ಮದು ನೇಟಿವ್ ಪ್ಲೇಸ್ ಯಾವುದು?
ಆಂಧ್ರ, ಕರ್ನೂಲ್.
ಆಂಧ್ರದಲ್ಲಿ? ಓ, ಕರ್ನೂಲಾ? ಓಕೆ. ಸೊ ಅದಕ್ಕೆ ಕನ್ನಡ ಬರುತ್ತೆ, ಬಾರ್ಡ್ರ್ ಅಲ್ವಾ?
ಹಾಂ
ಕನ್ನಡ ನಾನು ಮಾತಾಡಿದ್ದೆಲ್ಲ ಅರ್ಥ ಆಗುತ್ತಲ್ವಾ?
ಹಾಂ ಇಲ್ಲಿ.
ಫುಲ್ಲು ಅರ್ಥ ಆಗುತ್ತೆ.
ಹಾಂ
ಓಕೆ ಓಕೆ. ಮಾತ್ ಮಾತಾಡೋಕ್ಕೆ ಸ್ವಲ್ಪ ಕಷ್ಟ.
ಹಾಂ.
Okay okay. ಇವಾಗ ಯಾರು ಇವತ್ತು ಸಿಕ್ಕಿಲ್ಲ, ಈ ಬುಕ್ನ ಇವ್ರಿಗೆ ಕೊಟ್ಬಿಡ್ಲಾ? ಅಂದ್ರೆ ಕನ್ನಡ ಮಾತಾಡ್ತಾರಲ್ವ ಇವರು, ಯಾರಿಗೆ ಕನ್ನಡ ಬರೋದಿಲ್ಲ ಅವ್ರಿಗೆ ಕೊಡಬೇಕು ಅಂತ ನಾನು. ಯಾ ಅಂದರೆ ಆರಾಮ್ಸೆ ಲರ್ನ್ ಮಾಡಿಬಿಡ್ತಾರೆ, ಇವ್ರಿಗೆ ಕೊಡೋ ಅವಶ್ಯಕತೆ ಇಲ್ಲ. ಯಾರಿಗೆ ಕೊಡಬೇಕು ಅಂದರೆ ಇಂಟ್ರೆಸ್ಟ್ ಇರುತ್ತೆ, ಮಾತಾಡೋಕ್ಕೆ ಬರಲ್ಲ, ಸೊ ಅವರು ಲರ್ನ್ ಮಾಡ್ತೀನಿ ಅನ್ನೋರಿಗೆ ಕೊಟ್ಟರೆ ಬೆಸ್ಟು ಅಂತ ಅನಿಸುತ್ತೆ. ಇವರಿಗೆ ನಾನು ಮಾತಾಡಿದ್ದೆಲ್ಲ ಕನ್ನಡ ಅರ್ಥ ಆಗುತ್ತೆ ಅಂದರೆ ಸೊ ಇವ್ರಿಗೆ ಕೊಡೋ ಅವಶ್ಯಕತೆ ಇಲ್ಲ. ಬರುತ್ತೆ ಕನ್ನಡ ಕಲ್ತಿದ್ದೀರಾ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆನೂ ಕನ್ನಡ ಮಾತಾಡಿ. ಓಕೆ, ಇವಾಗ ಟೈಮು ಐದು ಗಂಟೆ ಇಪ್ಪತ್ತೇಳು ನಿಮಿಷ ಆಗಿದೆ. ಆ್ಯಂಡ್ ನಿದ್ದೆ ಕೂಡ ಎಳೀತೈತೆ. ಇನ್ನೊಂದು ರೈಡ್ ತೊಗೊಳ್ತೀನಿ. ಕನ್ನಡ ಬರಲ್ವಣ್ಣ? ಸ್ವಲ್ಪ ಸ್ವಲ್ಪ ಕನ್ನಡ ಕಲಿಬೇಕಲ್ವಾ ಬೈ? ಸ್ವಲ್ಪ ಸ್ವಲ್ಪ ಬರ್ತದೆ. ಆಪ್ಕಾ ಐಸಾ ನೈ ಪಕಡ್ನಾ है क्या?
नहीं, बैठा ना पड़ता है इसीलिए।
इधर काम करने के लिए आया ना आप? कन्नड़ा सीखना है ना आप भी, थोड़ा कन्नड़ा भी सीखना है ना? ಸ್ವಲ್ಪ ಸ್ವಲ್ಪ ಮಾತಾಡಬೇಕು ಡೈಲಿ. ಐದು ವರ್ಷ ಆಯ್ತಲ್ವಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಣ್ಣಗೆ ಸ್ವಲ್ಪ ಅರಗೆಂಟ್ ಇದ್ದಂಗೆ ಇದ್ದಾನೆ, ಬಿಟ್ಬೇಡೋಣ, ಮಾತಾಡ್ಸೋದು ಬೇಡ ಅವನು. ಆರು ಗಂಟೆಗೆ ಇನ್ನೂ ಐದು ನಿಮಿಷ ಕಡಿಮೆ ಇದೆ. ಓ, ಸೊ ಆಲ್ರೆಡಿ ಆರು ಗಂಟೆ ಆಗೋಯ್ತು. ನಾನು ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.